Hello friends, welcome back to Mahita Balaji Naik vlog. Please ದಯವಿಟ್ಟು ಈ ವಿಡಿಯೋ ಕೊನೆವರೆಗೂ ನೋಡಿ. ಬನ್ನಿ ಇವತ್ತಿನ ಲಾಗ್ ನೋಡೋಣ. ಹಾಯ್ ಫ್ರೆಂಡ್ಸ್, ಇವತ್ತಿನ ಲಾಗ್ ಏನಪ್ಪ ಅಂತಂದರೆ ನಮ್ಮ ಏರಿಯಾದಲ್ಲಿ ಊರಹಬ್ಬ ಇತ್ತು. ಕಂಟಿನ್ಯೂಸ್ ಆಗಿ ಫೋರ್ ಡೇಸ್ ಇತ್ತು. ಬಟ್ ಫೋರ್ ಡೇಸಲ್ಲಿ ನಾನು ಒನ್ ಡೇ ಮಾಡಿಲ್ಲ ಲಾಗು, ತ್ರೀ ಡೇಸ್ ಲಾಗ್ ಮಾಡಿದ್ದೀನಿ. ಎಡಿಟ್ ಮಾಡಿ ತ್ರೀ ಡೇಸ್ ಲಾಗು ಒಟ್ಟಿಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫಸ್ಟ್ ಡೇ ಲಾಗ್ ಬಂದುಬಿಟ್ಟು ಬೆಲ್ದಾರ್ತಿ ಇದೆ. ಸೋಮವಾರ ಬಂದುಬಿಟ್ಟು ಬೆಲ್ದಾರ್ತಿ ಇತ್ತು. ಸಂಜೆ ಹಂಗೆ ಬೆಲ್ದಾರ್ತಿ ತಗೊಂಡು ಹೋಗ್ತಾರೆ ದೇವರಿಗೆ. ಬೆಲ್ಲದಲ್ಲಿ ಆರತಿ ಮಾಡ್ಕೊಂಡು ಹೋಗಬೇಕು. ನೋಡಿ ತಗೊಂಡು ಹೋಗ್ತಾ ಇದ್ದಾರೆ. ನೋಡಿ ಇದೆ ಮಾರಮ್ಮ ಮತ್ತು ಎಲ್ಲಮ್ಮ ದೇವಿಯ ಉತ್ಸವ. ಚೆನ್ನಾಗಿ ಜೋರಾಗಿ ನಡೀತು, ತುಂಬಾ ಖುಷಿ ಆಯಿತು. ಕೊನೆವರೆಗೂ ನೋಡಿ ನೀವು ಕೂಡ. ನೆಕ್ಸ್ಟು ಇದು ಟ್ಯೂಸ್ಡೇ ಟ್ಯೂಸ್ಡೇ ಲಾಗು. ಮಹಿತಾ ಬೆಳಗ್ಗೆನೇ ಎದ್ದು ಹಾಲು ಕುಡಿತಾಯಿದ್ಲು. ಹಾಲು ಕಾಯಿಸಿ ಕೊಟ್ಟಿದ್ರು ನಮ್ಮತ್ತೆ. ನೋಡಿ ಕಾಲು ಮೇಲೆ ಕಾಲು ಹಾಕ್ಕೊಂಡು ಹಾಲು ಕುಡಿತಾವಳೆ. ಎಷ್ಟು ದಿಮಾಕಿದೆ ನೋಡಿ ಮಹಿತನ್ಗೆ. ಅದು ಅವ್ರ ತಾತನ ಜೊತೆ ಇದ್ದರೆ ಮಾತ್ರ ಒಂಥರ ಪೊಗರು ತೋರಿಸ್ತಾಳೆ ಜಾಸ್ತಿ. ನೋಡಿ ಯಾವ ಪೊಸಿಷನಲ್ಲಿ ಹಾಲು ಕುಡಿತಾವಳೆ. ಇವತ್ತು ಮಂಗಳವಾರ ಅಲ್ವಾ, ಬೇರೆ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಕೆಲಸ ಮಾಡ್ಕೊತಾ ಇದ್ವಿ. ನಮ್ಮ ಅತ್ತೆ ಮುಖ ತೊಳ್ಕೊಂಬಂದು ಕುಂತಿದ್ರು ಟೀ ಕುಡಿಯೋಕ್ಕೆ. ಮಹಿತಾ ಅವಳ ಪಾಡಿಗಳು ಹಾಲು ಕುಡಿತಿದ್ಲು. ಪಾಪ ನಮ್ಮ ಅಜ್ಜಿ ನೋಡಿ ಅವಳಿಗೆ ನೋಡಿ ನಗ್ತವ್ರೆ. ನೆಕ್ಸ್ಟ್ ಮಹಿತಂಗೆ ನಾನು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಿಕೊಂಡೆ. ರವೆನ ಸ್ವಲ್ಪ ರವೆ ನೀರು ಹಾಕಿ ನೆನೆಸ್ಬಿಟ್ಟು ಅದನ್ನು ರುಬ್ಬಿಟ್ಟು ಕ್ಯಾರೆಟು, ಕೊತ್ತಂಬರಿ ಮತ್ತು ಈರುಳ್ಳಿ ಹಾಕಿ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ನೆನ್ಸೋಕೆ ಇಟ್ಬಿಟ್ಟೆ. ಅದಾದಮೇಲೆ ನೆಕ್ಸ್ಟು ನಾನು ಹೇಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ಅದೇ ಟೈಮಲ್ಲಿ ಅದೇ ಅದೇ ಟೈಮಲ್ಲಿ ಮಳೆ ಬರ್ತಿತ್ತು ಬೇರೆ, ಜೋರಾಗಿ ಮಳೆ ಹಿಡ್ಕೊಂಡಿತ್ತು. ಮಳೆನೇ ಬಿಡ್ತಿರ್ಲಿಲ್ಲ. ನೋಡಿ ಎಷ್ಟು ನೆಂದಿದೆ ಮನೆ ಮುಂದೆ ಎಲ್ಲ ಓಡಾಡೋಕೆ ಒದ್ದೆ ಒಂಥರ.
ಹೊಡಿತೀಯ ಹಂಗೆ?
ಮಹಿತಾ ಹಾಲು ಕುಡಿದ್ಬಿಟ್ಟು ಅವಳ ಪಾಡಿಗೆ ಅವಳು ವಾಕರಲ್ಲಿ ಆಟ ಆಡ್ತಾಯಿದ್ಲು.
ನಂಗೆ ಹೊಡಿತೀಯಾ? ನಂಗೆ ಹೊಡಿತೀಯಾ?
ನನಗೆ ಹೊಡಿತೀನಿ ಅಂತ ಹೇಳ್ತಾಯಿದ್ಲು.
ನಂಗೆ ಹೊಡಿತೀಯಾ? ಇರೇ, ಹೆಂಗೆ ಹೆಂಗೆ ಹೊಡಿಯೋದು ಮಹಿ?
ಫ್ರೆಂಡ್ಸ್ ಈಗ ಬನ್ನಿ ಮಹಿತಂಗೆ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಿಬಿಡೋಣ. ಗ್ಯಾಸ್ ಹಚ್ಬಿಟ್ಟು ಒಂದು ಪ್ಯಾನ್ ಇಟ್ಬಿಟ್ಟು ಸ್ವಲ್ಪ ಈರುಳ್ಳಿಯಿಂದ ಸವರ್ಬಿಟ್ಟು ನೆಕ್ಸ್ಟು ನಾನು ಅದೇನು ರೆಡಿ ಮಾಡ್ಕೊಂಡಿದ್ದೆ ಅವಳಿಗೆ ದೋಸೆಗೆ ಅದನ್ನು ಉಯ್ದುಬಿಟ್ಟು ಸ್ವಲ್ಪ ನೀಟಾಗಿ ಪೂರ್ತಿ ರೌಂಡ್ ಶೇಪ್ ರೌಂಡ್ ಶೇಪಲ್ಲಿ ಬರೋಂಗೆ ಪೂರ್ತಿ ಅಡ್ಜಸ್ಟ್ ಮಾಡಬೇಕು ಅದನ್ನು. ಅದಾದಮೇಲೆ ನೆಕ್ಸ್ಟು ನಾನು ತುಪ್ಪ ಹಾಕ್ತಾಯಿದ್ದೀನಿ. ನೋಡಿ ನಾನು ಮಹಿತಂಗೆ ಯೂಸ್ ಮಾಡೋದು ನಾಟಿ ತುಪ್ಪ. ನಾನು ನಮ್ಮ ಅಮ್ಮಂಗೆ ಹೇಳ್ತೀನಿ, ಅವ್ರು ತಗೊಂಬಂದು ಕೊಡ್ತಾರೆ ಪಾಪ.
ನೋಡಿ, ಚೆನ್ನಾಗಿ ರೋಸ್ಟ್ ಮಾಡಬೇಕು. ಅದು ಚೆನ್ನಾಗಿ ರೋಸ್ಟ್ ಆದಮೇಲೆ ಟೇಸ್ಟು ಚೆನ್ನಾಗಿ ಕೊಡುತ್ತೆ. ನೋಡಿ, ಇವಾಗ ಚೆನ್ನಾಗಿ ರೋಸ್ಟ್ ಆಗಿದೆ. ಮಹಿತುಂಗೆ ತಗೊಂಡು ಹೋಗ್ತಾಯಿದ್ದೀನಿ. ದೋಸೆ ರೆಡಿಯಾಗಿದೆ ಮಹಿತುಂಗೆ ತಿನ್ನೋಕ್ಕೆ. ಈಗ ಹೋಗಿ ತಿನ್ನಿಸ್ಬೇಕು ಮಹಿತುಂಗೆ. ನೆಕ್ಸ್ಟು ಅವಳಿಗೆ ತಿನ್ನಿಸಿ ಮಲಗಿಸಿ ಆದಮೇಲೆ ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಕಸ ಗುಡಿಸಿ ನೆಲ ಒರೆಸಿ ದೇವ್ರಿಗೆ ದೀಪ ಹಚ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ಯಾಕಂತಂದರೆ ಇವತ್ತು ಮಂಗಳವಾರ ಇರೋದ್ರಿಂದ ನಮ್ಮ ಮನೇಲಿ ವಾರ, ಸೊ ಹಂಗಾಗಿ ದೇವ್ರ ದೀಪ ಹಚ್ತಾಯಿದ್ದೆ. ಇವತ್ತು ಬೇರೆ ಸಂಜೆಯಿಂದ ತಂಬಿಟ್ಟಿನ ಆರತಿ ಅಲ್ವಾ, ಸೊ ಆರತಿ ತಗೊಂಡು ಹೋಗಬೇಕು ಟೆಂಪಲ್ ಹತ್ರ.
ನೋಡಿ, ಲೈಟಿಂಗ್ಸ್ ಎಲ್ಲ ಈ ಥರ ಇದೆ. ಫೈನಲಿ ಈ ಥರ ರೆಡಿ ಆಗಿದ್ದೀವಿ. ಆರತಿ ಮಾಡಬೇಕು.
Lighting
lightings's ಎಲ್ಲ ಯಾವ ಥರ ಇದೆ ನೋಡಿ, ತುಂಬ ಚೆನ್ನಾಗಿದೆ ಲೈಟಿಂಗ್ಸು. ನೋಡಿ, ನೋಡ್ತಾವನೆ, ಸ್ಮೈಲ್ ಮಾಡ್ತಾನೆ. ಎಲ್ಲ ಮಾಡಬೇಡ, ಇದು ಯೂಟ್ಯೂಬಲ್ಲಿ ಹಾಕೋದು, ಓಕೆನಾ?
Okay, sorry.
Please. ಅಷ್ಟು ನೋಡಿ, ಪೂರ್ತಿ ಬ್ಯಾಕ್ಗ್ರೌಂಡ್ ಯಾವ ಥರ ಇದೆ ನೋಡಿ. ಪೂರ್ತಿ ತೋರಿಸ್ತೀನಿ. ಅಲ್ಲಿ ನೋಡಲಿ ಏನೇನು ಮಾಡ್ತಾ ಇದ್ದಾರೆ ನೋಡಿ ನೋಡಿ ನೋಡಿ. ನಾಳೆ ಕೋಳಿ ಮತ್ತೆ ಕುರಿ ಕುಯ್ತಾರೆ ನೋಡಿ. ಇಲ್ಲಿ ನಾವು ಕೋಳಿ ಕುಯ್ತೀವಿ. ನಾವು ನಾಟಿ ಕೋಳಿ ತಂದು ಇವಾಗಲೇ ಇಟ್ಕೊಂಡಿದ್ದೀವಿ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ನಾಟಿ ಕೋಳಿನ. ಆ್ಯಕ್ಚುಲಿ ಇವತ್ತು ಆರತಿ, ನಿನ್ನೆ ಇದ್ದಿದ್ದು ಬೆಲ್ದ ಆರತಿ, ಇವತ್ತು ತಂಬಿಟ್ಟಿನ ಆರತಿ. ನಾಳೆ ಕೋಳಿ ಕುರಿ ಕುಯ್ತಾರೆ, ನಾವು ಕೋಳಿ ಕುಯ್ತೀವಿ. ಅಲ್ಲಿ ತೋರಿಸ್ತೀನಿ ಬನ್ನಿ. ನೋಡಿ, ಮಹಿತಾ ಕೋಳಿನ ನೋಡಿ ವ್ಯಾವ ಅಂತವಳೆ ನೋಡಿ. ಪಾಪ ಕೋಳಿ ನೋಡಿ, ಇದು ನಾಟಿ ಕೋಳಿ ಗಾಯ್ಸ್. ನನಗಂತೂ ನಾಟಿ ಕೋಳಿ ಸಾರು ಯಾವಾಗ ತಿಂತೀನೋ. ನಾಟಿ ಕೋಳಿ ಸಾರು ಜೊತೆ ಹಂಗೆ ಮುದ್ದೆ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ. ಒಂದು ಇನ್ನೊಂದು ಇನ್ನೊಂದು ತೋರಿಸ್ತೀನಿ ರೀ. ಪಾಪ ಇನ್ನೊಂದು ಮಲಗಿದೆ ನೋಡಿ ಗೈಸ್, ಪಾಪ. ಏನು ಚೀಚಿ ಚೀಚಿ ಕೊಕ್ಕೋ ಕೊಕ್ಕೋ ಕೋಳಿಯನ್ನು ಕುಕ್ಕಿ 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 ಕೊಕ್ಕೋ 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 ಅನ್ನು. ಚಿಂಕು ಚಿಂಕು ನೋಡಿ, ನಾಟಿ ಕೋಳಿ ಗಾಯ್ಸ್. ಇಲ್ಲಿ ಬೆಂಗಳೂರಲ್ಲಿ ನಾಟಿ ಕೋಳಿ ರೇಟ್ ಜಾಸ್ತಿ, ಕೆ ಜಿ ಫೈವ್ ಹಂಡ್ರೆಡು. ಚಿಂಕು ಪಾಪ ಪಾಪ.
ನಾನು ನಾಟಿ ಕೋಳಿಗೆ ಅಕ್ಕಿ ರಾಗಿ ತಿನ್ನೋಕ್ಕೆ ಹಾಕಿದ್ದೆ. ಅದೇ ಅಲ್ವಾ ಅವರಿಗೆ ಫುಡ್ಡು. ಪಾಪ ಅವು ಕೋಳಿಗಳು ಯೋಚನೆ ಮಾಡ್ತಿದ್ದಾವೆ, ಇಲ್ಲಿಂದ ಹೆಂಗೆ ತಪ್ಪಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ನಾಳೆ ಕುಯ್ದು ಬಿಡ್ತಾರೆ ನನ್ನನ್ನು ಅಂತ ಯೋಚನೆ ಮಾಡ್ತವ್ರೆ.
ನೋಡಿ, ದೇವ್ರ ಸಾಂಗ್ ಹಾಕೆಲ್ಲ ಬಿಟ್ಟವ್ರೆ, ದೇವ್ರ ಸಾಂಗ್ ಹಾಕಿದ್ದಾರೆ. ಅಲ್ಲಿ ತಮಟೆ ಬಾರಿಸ್ತವ್ರೆ ನೋಡಿ. ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ ಮೂರ್ತಿ, ಅದೇ ಮಾರಮ್ಮ ಎಲ್ಲಮ್ಮನ ದೇವಸ್ಥಾನ. ನೋಡಿ, ಬಿಲ್ಡಿಂಗ್ ಅವ್ರು ಲೈಟಿಂಗ್ಸ್ ಎಲ್ಲ ಹಾಕಿಸ್ಕೊಂಡಿದ್ದಾರೆ. ಇಲ್ಲಿ ನಾಳೆ ಕುರಿ ಕುಯ್ಯಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಇವಾಗ್ಲೇನೆ.
ಮಹಿತಾ ಡ್ಯಾನ್ಸ್ ಮಾಡ್ತಾಳೆ ನೋಡಿ ಫ್ರೆಂಡ್ಸ್, ಹೆಂಗೆ ಮಾಡ್ತಾಳೆ ನೋಡಿ.
ಕುಡಿ ಕುಡಿ ಕುಡಿ.
ತಂಬಿಟ್ಟಿನ ಆರತಿ ರೆಡಿಯಾಗಿದೆ. ಒಂದು ಮಾರಮ್ಮಂಗೆ, ಒಂದು ಎಲ್ಲಮ್ಮಂಗೆ, ಎರಡಕ್ಕೂ ರೆಡಿ ಮಾಡ್ಕೊಂಡಿದ್ದೀವಿ. ದೇವ್ರು ಬರೋದನ್ನೇ ವೆಯ್ಟ್ ಮಾಡ್ತಾ ಇದ್ದೀವಿ. ರೋಡ್ ಮುಂದೆ ಬರುತ್ತೆ, ಅದು ಬಂದು ಕರ್ಕೊಂಡು ಹೋಗುತ್ತೆ ಅವ್ರ ಜೊತೆಗೇನೆ. ಸೊ ಅಲ್ಲಿವರೆಗೂ ನಾವು ಹೋಗೋಂಗಿಲ್ಲ ಅಲ್ಲಿ ಟೆಂಪಲ್ ಹತ್ರ. ನಮ್ಮ ಬಿಲ್ಡಿಂಗ್ ಮುಂದೆನೇ ಬರುತ್ತೆ, ನಮ್ಮ ಏರಿಯಾ ಬೀದಿ ಮುಂದೆನೇ. ಅಲ್ಲಿ ಬಂದುಬಿಟ್ಟು ಯಾರ್ಯಾರು ಆರತಿ ಮಾಡಿದ್ದಾರೆ ಅವ್ರನ್ನ ಕರ್ಕೊಂಡು ಹೋಗುತ್ತೆ. ತೋರಿಸ್ತೀನಿ ಬನ್ನಿ. ತುಂಬ ಟೈಮ್ ಆಗಿತ್ತು, ಇನ್ನೂ ಬಂದಿರಲಿಲ್ಲ. ಆರು ಗಂಟೆಗೆ ಅಂತ ಹೇಳಿದರು, ಬಟ್ ಏಳುವರೆ ಆದರೂ ಬಂದಿರಲಿಲ್ಲ. ಬಂದಿದ್ದೇ ಎಂಟು ಗಂಟೆ ಮೇಲಾಯಿತು. ನೋಡಿ ಇವಾಗ ಬರ್ತಾ ಇದ್ದಾರೆ. ಇವಾಗ ನಮ್ಮ ಏರಿಯಾ ಬೀದಿ ಮುಂದೆ ಬರ್ತಾ ಇದ್ದಾರೆ, ನಮ್ಮ ರೋಡ್ ಮುಂದೆ. ಅಲ್ಲಿ ಬಂದ ತಕ್ಷಣ ಮಾಮೂಲಿ ತಂಬಿಟ್ಟು ಆರತಿ ತಗೊಂಡು ಜೊತೆಗೆ ಹೋಗಬೇಕು. ಪೂರ್ತಿ ಏರಿಯಾ ಏರಿಯಾ ಸುತ್ತ ರೌಂಡ್ ಹಾಕ್ತಾರೆ. ನೋಡಿ ಆರತಿ ತಗೊಂಡು ಹೋಗ್ತಾ ಇದ್ದೀವಿ ದೇವ್ರ ಜೊತೆ.
ಏಯ್ ಅಶ್ವಿನಿ ಅವರು ಮಾಡ್ತಾ ಇದ್ದಾರೆ. ಅಶ್ವಿನಿ.
ಜಾತ್ರೆನೂ ನಡೀತಿದೆ, ಶಾಪಿಂಗ್ ಮಾಡೋರು ಶಾಪಿಂಗ್ ಮಾಡ್ಬೋದು ನೋಡಿ.
ಫೈನಲಿ ಏರಿಯಾ ಎಲ್ಲ ರೌಂಡ್ ಹಾಕಿದ್ದಾಯಿತು. ಇಲ್ಲಿ ನಿಯರ್ ಗೌರ್ಮೆಂಟ್ ಸ್ಕೂಲ್ ಇದೆ, ಅಲ್ಲಿ ಎಲ್ಲ ಸುಧಾರಿಸ್ಕೊಳ್ಳಿ ಅಂತ ಹೇಳಿಬಿಟ್ಟು ತಂಬಿಟ್ಟು ಆರತಿ ಎಲ್ಲ ಇಟ್ಬಿಟ್ಟು ಕೆಲವರು ಸುಧಾರಿಸ್ಕೊತಾ ಇದ್ದಾರೆ. ದೇವರು ಇನ್ನೊಂದು ಟೆಂಪಲಿಗೆ ಹೋಗಿದೆ, ಅದು ಮೂಗ್ ಮಾರಮ್ಮ ಅಂತ. ಸೊ ಅಲ್ಲಿ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬರುತ್ತೆ, ಮತ್ತು ನಮಗೆ ಜೊತೆಲೇ ಕರ್ಕೊಂಡೋಗುತ್ತೆ ಟೆಂಪಲ್ ಹತ್ರ. ಸೊ ಅಲ್ಲಿವರೆಗೂ ನಾವು ಇಲ್ಲೇ ವೆಯ್ಟ್ ಮಾಡಬೇಕು. ಸೊ ಇಲ್ಲೇ ವೆಯ್ಟ್ ಮಾಡ್ತಾ ಹಂಗೆ ಫೋಟೋಸ್ ತಗೊಳೋರು ಫೋಟೋಸ್ ತಗೊ ತಗೊತಾ ಇದ್ದಾರೆ, ವೀಡಿಯೋ ಮಾಡೋರು ವೀಡಿಯೋ ಮಾಡ್ತಾ ಇದ್ದಾರೆ. ನೋಡಿ, ಆ ಮೂಮೆಂಟ್ನ ಎಂಜಾಯ್ ಮಾಡೋರು ಮಾಡ್ತಾ ಇದ್ದಾರೆ. ಮಾರಮ್ಮಂಗೆ ಮಾತ್ರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡಿ, ಇದೆಲ್ಲ ತಂಬಿಟ್ಟಿನ ಆರತಿ. ನೋಡಿ, ಕೆಲವರು ಯಾವ್ಯಾವ ಥರ ಚೆನ್ನಾಗಿ ತಂಬಿಟ್ಟಿನ ಆರತಿ ಅಲಂಕಾರ ಮಾಡ್ಕೊಂಡು ಬಂದಿದ್ದಾರೆ, ಕೆಲವರು ಸಿಂಪಲಾಗಿ ಮಾಡ್ಕೊಂಡು ಬಂದಿದ್ದಾರೆ, ಕೆಲವರು ಚೆನ್ನಾಗಿ ದುಂಡು ಮಲ್ಲಿಗೆಲಿ ಮೊಗ್ಗಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಆರತಿ ಎತ್ಕೊಳೋರೆಲ್ಲ ಚೆನ್ನಾಗಿ ತುಂಬಾ ಚೆನ್ನಾಗಿ ರೆಡಿಯಾಗಿದ್ದರು ಹೆಣ್ಮಕ್ಳಂತೂ. ನೋಡೋಕೆ ತುಂಬಾ ಖುಷಿ ಆಗ್ತಿತ್ತು. ಆರತಿಗಳು ಎಲ್ಲನೂ ಕೂಡ ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ನೋಡೋಕ್ಕೆ ಅಂತೂ ತುಂಬಾ ಖುಷಿ ಆಗ್ತಿತ್ತು. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗೆ ಮಾಡ್ಕೊ ಮಾಡಿದ್ರು ಹಬ್ಬನ, ತುಂಬ ಚೆನ್ನಾಗಿತ್ತು. ಸಖತ್ತು ಖುಷಿ ಆಯಿತು ನೋಡಿ. ಅಲ್ಲಲ್ಲೇ ಅಲ್ಲಲ್ಲೇ ಸ್ಟಾಪ್ ಮಾಡಿ ಅಲ್ಲಲ್ಲೇ ತಮಟೆ ಬಾರಿಸ್ಕೊಂಡು ರೌಂಡ್ ಹಾಕ್ಬಿಟ್ಟು ಎಲ್ಲ ಕುಣ್ಕೊಂಡು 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 ಟೆಂಪಲ್ ಹತ್ರ ಹತ್ತತ್ರ ಇನ್ನೇನು ರೀಚ್ ಆದ್ವಿ. ಇದೇ ನೋಡಿ ಮಾರಮ್ಮನ ಟೆಂಪಲ್ಲು. ಮೇಯ್ನ್ ಎಂಟ್ರೆನ್ಸಲ್ಲಿ ನೋಡಿ ಈ ಥರ ಡೆಕೋರೇಷನ್ ಮಾಡಿದರು ಹೂವಲ್ಲಿ. ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದ್ವು. ಇವಾಗ ಇನ್ನೇನು ಟೆಂಪಲ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಇನ್ನೇನು ಹಿಂಗೆ ಒಳಗಡೆ ಹೋಗಿ ಮಾಮೂಲಿ ಆರತಿ ಎಲ್ಲ ಮಾಡಿಕೊಂಡು ದೇವರಿಗೆ ಆರತಿ ಬೆಳಗ್ಬಿಟ್ಟು ಮನೆ ಕಡೆ ಹೋಗೋದು. ಇಷ್ಟೇ ಇವತ್ತಿನ ಮಂಗಳವಾರದ್ದು ಹಬ್ಬ. ಇದೇ ನೋಡಿ ಮಾರಮ್ಮನ ಟೆಂಪಲು. ತುಂಬ ಜನ ಅಂದರೆ ತುಂಬ ಜನ ರಶ್ಶು, ನೂಗ್ತವ್ರೆ, ಒಬ್ರ ಮೇಲೆ ಒಬ್ಬರು ಹಂಗೆ ನೂಗ್ತವ್ರೆ. ಹೋಗೋಕ್ಕೆ ಜಾಗ ಬಿಡ್ತಿಲ್ಲ ಕರೆಕ್ಟಾಗಿ. ಆಮೇಲೆ ದೇವ್ರ ಮುಖ ನೋಡೋಕ್ಕೂ ಕರೆಕ್ಟಾಗಿ ಜಾಗ ಬಿಡ್ತಿಲ್ಲ. ಹಂಗೆ ಹೋಗ್ತಾ ಇರಬೇಕು, ಬೆಳ್ಕೊಂಡು ಬೆಳ್ಕೊಂಡು ಎಕ್ಸಿಟ್ ಆಗ್ತಾ ಇರಬೇಕು, ಈ ಥರ ಇದೆ. ಒಂದು ನಿಮಿಷನೂ ದೇವ್ರ ಮುಖ ನೋಡೋಕ್ಕೆ ಟೈಮ್ ಕೊಡ್ತಿಲ್ಲ. ನೆಕ್ಸ್ಟು ಬೆಳಗಿನ ಜಾವ ಎರಡು ಗಂಟೆಗೆ ಬಂದುಬಿಟ್ಟು ಇದು ಅಗ್ನಿಕೊಂಡ, ಇದು ಈ ಥರ ಇತ್ತು. ನಾನು ಹೋಗಿರಲಿಲ್ಲ. ಪಾಪ ಒಬ್ಬರು ಆಂಟಿಗೆ ಹೇಳಿದ್ದೆ, ಅವ್ರು ವೀಡಿಯೋ ಮಾಡ್ಕೊಂಡಿದ್ರು, ಅವ್ರು ನನಗಿದು ಕಳಿಸಿದ್ದು. ಅಗ್ನಿಕೊಂಡ ಕೆಲವು ಒಬ್ಬೊಬ್ಬರು ತುಳಿಯೋರು ತುಳಿತಾರೆ. ನಾನು ಹೋಗಿರಲಿಲ್ಲ, ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು ಮೂಮೆಂಟು, ಬಟ್ ನಾನು ಹೋಗಿರಲಿಲ್ಲ ನೋಡೋಕ್ಕೆ. ಪಾಪು ಇತ್ತಲ್ಲ, ಸೊ ಮಧ್ಯರಾತ್ರಿ ಎದ್ದು ಹೋಗಲಿಲ್ಲ ನಾನು. ತುಂಬ ಚೆನ್ನಾಗಾಯ್ತಂತೆ ಅಗ್ನಿಕೊಂಡನೂ ಕೂಡ.
ಇದು ಬುಧವಾರ ಬೆಳಗಿನ ಜಾವ ಐದು ಮುಕ್ಕಾಲು ಆರು ಗಂಟೆಗಲ್ಲೇ ದೇವ್ರು ಬಂದಿತ್ತು ಮನೆ ಹತ್ರ, ನಮ್ಮ ನಮ್ಮ ಬೀದಿ ಮುಂದೆ ಬಂದಿತ್ತು. ಅದೇ ಮರಿ ಕುಯ್ಯೋರು ಮರಿ ಕುಯ್ಸ್ತಾರೆ ಮನೆ ಮುಂದೆನೇ. ದೇವ್ರು ಬಂದಿತ್ತು ನೋಡಿ. ಇವಾಗ ಅವರು ನಮ್ಮ ಮನೆ ಮುಂದೆ ಬಿಲ್ಡಿಂಗ್ ಅವರು ದೇವರಿಗೆ ಪೂಜೆ ಮಾಡಿ ನೆಕ್ಸ್ಟು ಅಲ್ಲೇ ಮರಿ ಕುಯ್ತಾರೆ. ಕೋಳಿ ಕುಯ್ಯೋರು ಮಾತ್ರ ಟೆಂಪಲ್ ಹತ್ರನೇ ತಗೊಂಡೋಗ್ಬೇಕು. ಮರಿ ಕುಯ್ಯೋರು ಮಾತ್ರ ದೇವರು ಮನೆ ಮನೆ ಹತ್ರನೇ ಬರುತ್ತೆ, ಅಲ್ಲಿ ಅವಾಗ ಕುಯ್ಕೊಬಿಡಬೇಕು. ನೋಡಿ ಯಾವ ಥರ ಇರುತ್ತೆ ಆ ಮೂಮೆಂಟು, ಬನ್ನಿ ತೋರಿಸ್ತೀನಿ. ನಮ್ಮ ಬೀದಿ ಮುಂದೆ ದೇವ್ರು ಬಂದಿತ್ತು. ಹಾಗೆ ಮಲಗಿದ್ದು ಎದ್ದು ಬಂದುಬಿಟ್ಟಿದ್ದೀವಿ ನೋಡಿ. ಮಹಿತಾನು ಮಲಗಿದ್ದು ದೇವ್ರ ಸೌಂಡ್ ಕೇಳಿದ ತಕ್ಷಣವೇ ಎದ್ದು ನಿಂತ್ಕೊಂಡು ಕುಣಿತಾ ಇದ್ಲು. ನಾನು ಹೊರಗಡೆ ಎತ್ಕೊಂಬಂದೆ ಮಹಿತನ್ನ ತೋರ್ಸೋಣ ಅಂತ ಹೇಳಿಬಿಟ್ಟು. ನೋಡಿ ಆ ಕಡೆ ಬೀದಿ ಹತ್ರ ದೇವರು ಕುಣಿತವ್ರೆ, ಅಲ್ಲೂ ಒಂದು ಮರಿ ಕಡಿತಾರೆ ಅನಿಸುತ್ತೆ. ಸೊ ಅವ್ರ ಬಿಲ್ಡಿಂಗ್ ಹತ್ರ ಹೋಗಿದ್ದಾರೆ ನೋಡಿ. ಮಹಿತಾ ಬಕ್ಕೊಂಡು ನೋಡ್ತಿದ್ದಾಳೆ ಇಲ್ಲಿಂದನೇ, ಕುಣಿತವಳೆ, ಹಾಯ್ ಮಾಡ್ತಾಳೆ ಎಲ್ಲರಿಗೂ.
ಹಾಯ್ ಕರ.
ಹಾಯ್ ಮಹಿತಾ.
<laughs> ಅಪ್ಪ ಮಾಮಿ ಕೈ ಮುಗಿಯೋದು ಹೆಂಗೆ? ಮಾಮಿ ಕೈ ಮುಗಿ, ಮಾಮಿ ಕೈ ಮುಗಿ. ಅಜಯ್ಗೆ, ಅಜಯ್ ಕೈ ಮುಗಿ. ಅಜಯ್ ಅನ್ಕ ದೋಗರ್ ಕೈ ಬಾ. ಮಾಮಿ ದೋಗರ್ ಕೈಯು ಅಜಯ್ ಕೈ ಮುಗಿಯೋದು ಹೆಂಗೆ? ದೋಗ್ ಮಾಮಿನ, ಮಾಮಿ ದೋಗು, ದೋಗ್ ಮಾಮಿನ. ಹಂಗೆ ಕಾಪಾಡಪ್ಪ.
ಫೈನಲಿ ಕೋಳಿ ಎಲ್ಲಿ ಟೆಂಪಲ್ ಹತ್ರ ಕುಯ್ಸ್ಕೊಂಡು ಕ್ಲೀನ್ ಮಾಡಿಸ್ಕೊಂಡು ನಮ್ಮ ಮನೆಯವ್ರು ತಗೊಂಬಂದಿದ್ರು. ನೋಡಿ, ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡು ಖಾರ ರುಬ್ಕೊಂಡು ಸಾಂಬಾರ್ಗಲ್ಲೇ ಒಗ್ಗರಣೆ ಹಾಕಿದ್ದೀವಿ ಸಾಂಬಾರಿಗೆ ಎಲ್ಲ. ಇಲ್ಲಿ ಅಪ್ಪ ಮಗಳು ಇಬ್ಬರು ಆಟ ಆಡ್ತವ್ರೆ. ಇವನು ಫೋನ್ ನೋಡ್ತವನೆ, ಅವಳು ಹೆಂಗೆ ಬೇಕು ಹಂಗೆ ಬಿದ್ದು ಒದ್ದಾಡ್ತವಳೆ ನೋಡಿ.
ನಾಟ್ಯ ನೀಟಾಗಿ ನಾಟು ಮೈಯೇ ಮಹಿಯೇ ನಾಚೆ.
ಹಂಗೆ ಸುಮ್ಮನೆ ವೀಡಿಯೋ ಮಾಡ್ತಿದ್ದೆ ನೋಡಿ. ರೂಮಿಗೆ ಬಂದುಬಿಟ್ಟು ನಾನು ನೆಕ್ಸ್ಟು ನಮ್ಮ ಮನೆ ಮುಂದೆ ದೇವ್ರು ಬರ್ತಿತ್ತು ರೌಂಡ್ ಹಾಕ್ಕೊಂಡು. ಮತ್ತೆ ಇನ್ನೊಂದು ಸಲ ನೋಡಿ ಯಾವ ಥರ ಅಲಂಕಾರ ಮಾಡಿದ್ದಾರೆ ಮಾರಮ್ಮಂಗೆ. ತುಂಬ ಅದ್ಭುತವಾಗಿತ್ತು ಅಲಂಕಾರ ಅಂತೂ. ಬನ್ನಿ ತೋರಿಸ್ತೀನಿ ಯಾವ ಥರ ಅಲಂಕಾರ ಮಾಡಿದ್ದಾರೆ ಅಂತ. ಫೈನಲಿ ಈ ಥರ ರೆಡಿ ಮಾಡಿದರು. ಒಡವೆ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ಅಲ್ಲೇ ಇರೋದು ಮೂರ್ತಿ ಮಾರಮ್ಮಂದು.
ಹಾಯ್.
ಅಪ್ಪ ಮಗಳು ಇಬ್ಬರು ಆಟಾಡ್ತವ್ರೆ. ನಾಟಿ ಕೋಳಿ ಸಾರು ಇನ್ನೇನು ಆಗ್ತೈತೆ. ರೈಸು ಪಕ್ಕಕ್ಕಿಟ್ಟಿದ್ದೀನಿ, ಆಗ್ತೈತೆ. ಇನ್ನೇನು ಮುದ್ದೆ ಮಾಡೋದೇ ತಿನ್ನೋದೆ.
ನಿನ್ ಮಗಳ, ಮುದ್ದು ಮಗಳ,
ಮಹಿತಂಗೆ ದೇವ್ರು ಬಂದಿದೆ ನೋಡಿ ಫ್ರೆಂಡ್ಸ್, ಹೆಂಗಾಡ್ತವಳೆ.
ನಿನ್ ಮಗ ದೇವ್ರು ಬಂತು ಮೈತುಂಗೆ.
ನಾಟಿ ಕೋಳಿ ಸಾರು ರೆಡಿ, ನಾವು ತಿನ್ನೋಕೆ ರೆಡಿ. ನೋಡಿ ಗಾಯ್ಸ್, ಇವಾಗ ಹೆಂಗಿದೆ ನಾಟಿ ಕೋಳಿ ಸಾರು ಬನ್ನಿ ತೋರಿಸ್ತೀನಿ. ನನಗೆ ಬಾಯಲ್ಲಿ ನೀರು ಬರ್ತಿದೆ ನೋಡ್ತಾ ಇದ್ರೆ. ನೋಡಿ, ಇದು ನಾಟಿ ಕೋಳಿ ಸಾರು ಎಷ್ಟು ಚೆನ್ನಾಗಿದೆ. ಈಗ ಥರ ಇದೆ, ಆಹಾ ಎಷ್ಟು ಚೆನ್ನಾಗಿದೆ ನೋಡಿ. ಈ ಕಡೆ ರೈಸ್ ಇಟ್ಟಿದ್ದೀನಿ, ರೈಸು ಕೂಡ ಆಗಿದೆ. ನೆಕ್ಸ್ಟು ಮುದ್ದೆ ಮಾಡಬೇಕು.
ನೋಡಿ, ಈಗ ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡಾದಮೇಲೆ ಊಟ ಮಾಡೋದೇ ಕೆಲಸ. ಈಗ ಬನ್ನಿ, ಯಾವ ರೀತಿ ಮುದ್ದೆ ಮಾಡ್ತೀನಿ ನೋಡಿ ಫ್ರೆಂಡ್ಸ್.
ನೋಡ್ರಿ, ನಮ್ಮ ವೈಫ್ ಮುದ್ದೆ ಮಾಡ್ತವ್ರೆ. ಬಾ, ನಾಟಿ ಕೋಳಿ ಜ ಸಾರು ಜೊತೆ ಮುದ್ದೆ ತಿಂತಾ ಇದ್ರೆ ಕಳ್ದು ಹೋಗ್ಬೇಕು. ನೋಡಿ ಹೆಂಗೆ ಮುದ್ದೆ ಮಾಡ್ತಾರೆ.
ಹ್ಞೂ
ಇಲ್ಲಿ ನೋಡು, ಈ ನಮ್ಮ ಚಿಂಕು ಮಾಮ ಮಾಮ ಅಂತ ಬರ್ತಾವಳೆ. ನಾಟಿ ಕೋಳಿ ಸಾರು ಮುದ್ದೆ ತಿನ್ಕೊಂಡು ಆನಂದ ಆನಂದ.
ಕಜ್ಜರಿ ಕಜ್ಜರಿ ದಾಶ
ಈಗ ನೋಡಿ ದರ್ಶನ ನೋಡಿ ಹೆಂಗೆ ಮುದ್ದೆ ಕಟ್ತಾವ್ ನೋಡಿ. ಹ್ಞೂ
ಆಯ್ತು.
ನೋಡ್ರಿ, ಮುದ್ದೆ ಆಯ್ತು, ರೆಡಿ ಆಯ್ತು ಮುದ್ದೆ. ಹ್ಞೂ ಹ್ಞೂ ಬೆಳಗ್ಗೆ ಬೆಳಗ್ಗೆ ನಾಟಿ ಕೋಳಿ ಸಾರು ಮುದ್ದೆ ತಿಂತಾ ಇದ್ರೆ ಕಳ್ದು ಹೋಗ್ಬೇಕು. ನಮ್ಮ ವೈಫ್ ನೋಡಿ ಹೆಂಗೆ ಮುದ್ದೆ ಮಾಡ್ತವ್ರೆ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಮುದ್ದೆ ಮಾಡ್ತವ್ರೆ. ಹಾ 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 ಹಾ
सोन्याचे बेटावना कर्पूर
ನೋಡಿ ಮುದ್ದೆ ಹೆಂಗಾಯ್ತು, ಮುದ್ದೆ ಮುದ್ದೆ ಹೆಂಗೆ ಕಟ್ತಾವೆ ನೋಡಿ. ನಮ್ಮ ವೈಫ್ ಮುದ್ದೆ ಹೆಂಗೆ ಕಟ್ತಾವೆ ನೋಡಿ. ಎರಡಾಯ್ತು. ಹ್ಞೂ ಮತ್ತೆ ಹಾಕೊಂಡ್ರು. ಹ್ಞೂ ಈಗ ಮುದ್ದೆ ತಿನ್ಕೊಂಡು ಸ್ವಲ್ಪ ಮಲ್ಕೋತೀನಿ ಗೈಸ್. ಆಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಕೆಲ್ಸಕ್ಕೆ ಹೋಗ್ತೀನಿ ಗೈಸ್.
ಹ್ಞೂ ಆಯಿತು ಮುದ್ದೆ ಮುದ್ದೆ ಆಯಿತು, ಮೂರು ಮುದ್ದೆ ನೋಡಿ ಗೈಸ್. ಇವತ್ತಿನ ಸ್ಪೆಷಲ್
ಒತ್ತಾದ ವಿಡಿಯೋ ಆಪ್ಷನ್ ಮಾಡಿ ಪೂರ್ತಿ ತೋರಿಸ್ಕೊಂಡ್ಬಿಟ್ಟು ಒತ್ತಾದ ವಿಡಿಯೋ ಆಪ್ಷನ್ ಹೇಳಿದ್ರೆ
ಹಾಂ ಕೋಳಿ ಸಾರು ತಿಂತಿದ್ರೆ ಇವತ್ತಿನ ದಿನ. ಗೈಸ್ ನೋಡಿ ರೆಡಿ ಆಯಿತು ರಾಗಿ ಮುದ್ದೆ ಈರುಳ್ಳಿ.
ಬನ್ನಿ ಗಾಯ್ಸ್, ಊಟ ಮಾಡೋಣ. ನೋಡಿ ನಮ್ಮ ಹಸ್ಬೆಂಡ್ ಊಟ ಮಾಡ್ತವ್ರೆ. ನಾಟಿ ಕೋಳಿ ಸಾರು, ಮುದ್ದೆ, ಸೈಡಲ್ಲಿ ಈರುಳ್ಳಿ, ಸೌತೆಕಾಯಿ ಎಲ್ಲ ಐತೆ. ತುಂಬ ಟೇಸ್ಟಿಯಾಗೈತೆ ನಾಟಿ ಕೋಳಿ ಸಾರು.
ಟೇಸ್ಟ್ ಆಗುತ್ತೆ.
ಬನ್ನಿ ಊಟ ಮಾಡೋಣ ಎಲ್ಲರೂ. ಎಲ್ಲ ಆಗಿತ್ತು, ಮಲ್ಕೊಂಡು ಎದ್ವಿ, ಫ್ರೆಶ್ ಅಪ್ ಆಗಿ ಮೇಲ್ಗಡೆ ಬಂದಿದ್ದೀವಿ. ಈವ್ನಿಂಗ್ ಆಗಿದೆ, ತಣ್ಣಗೆ ಗಾಳಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ಚಳಿ ಬೇರೆ, ಮಳೆ ಬರ್ತಿತ್ತು. ಮಹಿತುಂಗೆ ಟೋಪಿ ಕಟ್ಟಿದ್ದೀನಿ ನೋಡಿ. ಹಂಗೆ ಮಹಿತುಂಗೆ ಆ್ಯಪಲ್ ಪ್ಯೂರಿ ಮಾಡ್ಕೊಂಡು ಬಂದಿದ್ದೆ. ಹಂಗೆ ಆಟ ಆಡಿಸ್ಕೊಂಡು ತಿನ್ಸೋಣ ಅಂತ ಹೇಳಿಬಿಟ್ಟು ತಗೊಂಡು ಬಂದೆ. ಫಸ್ಟು ಫಸ್ಟು ತಿನ್ನಲಿಲ್ಲ, ಆಮೇಲೆ ಆಮೇಲೆ ತಿಂದ್ಲು, ತಿನ್ನಿಸ್ತಾ ಇದ್ದೆ. ತಿನ್ಸಾದ್ಮೇಲೆ ನೋಡಿ ವಿಡಿಯೋ ಮಾಡ್ತಾ ಇದ್ದೆ. ನೋಡಿ ಗಾಳಿ ವೆದರು ಎಲ್ಲ ಹೇಗಿದೆ, ಮಳೆ ಬಂದು ನಿಂತೋಗಿದೆ, ಚೆನ್ನಾಗಿದೆ. ಈ ವಿಡಿಯೋ ಮಾಡ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you.